ಹಾಯ್ ಸ್ನೇಹಿತರೆ, Muthamma kannada channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ತೋರಿಸ್ಕೊಡ್ತಾ ರೆಸಿಪಿ ಏನಪ್ಪ ಅಂದರೆ, ತುಂಬ ಮೆತ್ತಗೆ ಸಾಫ್ಟಾಗಿ ಮಲ್ಲಿಗೆ ಒಂಥರ ರುಚಿಯಾಗಿ ಯಾವ ರೀತಿ ಮನೇಲಿ ಇಡ್ಲಿ ಮಾಡ್ಕೊಂಡು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆಗೆ ಹೆಸರುಬೇಳೆ ತಿಳಿ ಸಾರು ಮತ್ತು ಚಟ್ನಿಯನ್ನು ಮಾಡ್ಕೊತಾ ಇದ್ದೀನಿ. ಖಂಡಿತ ಈ ರೀತಿ ನೀವು ಮನೇಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇಡ್ಲಿ ಇಷ್ಟಪಡ್ದಿರೋರು ಇಷ್ಟಪಟ್ಟು ತಿಂತಾರೆ, ಮತ್ತು ಎರಡು ಇಡ್ಲಿ ತಿನ್ನೋರು ನಾಲ್ಕು ಇಡ್ಲಿ ತಿಂತಾರೆ, ತುಂಬ ಮೆತ್ತಗೆ ಬರುತ್ತೆ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಟ್ಬಿಡಿ, ಪಕ್ಕದಲ್ಲಿರೋಂಥ ಬೆಲ್ ಬಟನ್ ಪ್ರೆಸ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಇವಾಗ ನಾನೊಂದು ಪಾತ್ರೆ ತೊಗೊಂಡು ಆ ಪಾತ್ರೆಗೆ ಸೊಸೈಟಿ ಅಕ್ಕಿ ಒಂದು ಎರಡು ಗ್ಲಾಸ್ ಹಾಕ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ಶೇಲಮ್ ಅಕ್ಕಿ ಅಂತಾರೆ, ಇದನ್ನು ಇಡ್ಲಿ ಅಕ್ಕಿ ಅಂತಾರೆ. ಇಡ್ಲಿ ಅಕ್ಕಿಯನ್ನು ಎರಡು ಗ್ಲಾಸ್ ಹಾಕ್ಕೋತಾ ಇದ್ದೀನಿ. ಮತ್ತು ಉದ್ದಿನಬೇಳೆ ಬಂದು ಒಂದು ಕಾಲು ಗ್ಲಾಸ್ ಅದೇ ಗ್ಲಾಸಲ್ಲಿ ಹಾಕ್ಕೋತಾ ಇದ್ದೀನಿ. ಗೋಲ ತೊಗೊಂಡಿದ್ದೀನಿ, ಉದ್ದಿನಬೇಳೆ ಗೋಲ ತೊಗೊಂಡಿದ್ದೀನಿ. ಗೋಲ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಅರ್ಧ ಸ್ಪೂನ್ ಮೆಂತ್ಯ ಸೇರಿಸ್ಕೊತಾ ಇದ್ದೀನಿ. ಇಷ್ಟನ್ನು ಸೇರಿಸ್ಕೊಂಡು ಅದಕ್ಕೆ ನೀರು ಹಾಕ್ಕೊಂಡು ಚೆನ್ನಾಗಿ ಕಿವುಚಿ ಕಿವುಚಿ ಒಂದು ಮೂರರಿಂದ ನಾಲ್ಕು ಸಲ ತೊಳ್ಕೊಬೇಕು. ಆವಾಗಲೇ ಇಡ್ಲಿ ಚೆನ್ನಾಗಿ ಬೆಳ್ಳಗೆ ಬರೋದು. ಯಾಕಂದರೆ ಸೊಸೈಟಿ ಅಕ್ಕಿ ಸ್ವಲ್ಪ ಕಲರ್ ಡಿಮ್ ಇರುತ್ತೆ. ಚೆನ್ನಾಗಿ ತೊಳೆದು ನಾನು ಬೆಳಗ್ಗೆ ಒಂಬತ್ತು ಗಂಟೆಗೆ ಇದನ್ನು ನೆನೆಯೋಕ್ಕೆ ನೆನೆಸ್ತಾ ಇದ್ದೀನಿ. ಇದನ್ನು ಸಾಯಂಕಾಲ ರುಬ್ಕೊಳೋದು ನಾನು ಒಂದು ಏಳು ಎಂಟು ಗಂಟೆಗೆ. ನಾನು ರುಬ್ಬೋಕ್ಕೆ ಮುಂಚೆ ಒನ್ ಅವರ್ಗೆ ಮುಂಚೆ ಸಬ್ಬಕ್ಕಿ ಒಂದು ಅರ್ಧ ಗ್ಲಾಸ್ ಹಾಕ್ಕೋತಿದ್ದೀನಿ. ಅದ್ರ ಜೊತೆಗೆ ಅವಲಕ್ಕಿನೂ ಅರ್ಧ ಗ್ಲಾಸ್ ಹಾಕ್ಕೊಳ್ತಾ ಇದ್ದೀನಿ. ಒನ್ ಅವರ್ ಮುಂಚೆ ನಾವು ಅಕ್ಕಿ ರುಬ್ಬಕ್ಕೆ ಒನ್ ಅವರ್ ಮುಂಚೆ ಇದನ್ನು ನೆನೆಸ್ಕೊತಾ ಇದ್ದೀನಿ. ಈ ರೀತಿ ನೆನೆಸ್ಕೊಂಡು ನೀವು ಮಾಡ್ಕೊಂಡ್ರೆ ಇಡ್ಲಿ ತುಂಬ ಚೆನ್ನಾಗಿ ಬರೋದು. ಈಗ ಅದನ್ನು ನಾನು ಚೆನ್ನಾಗಿ ನೆನೆಯೋಕ್ಕೆ ಚೆನ್ನಾಗಿ ಕಿವುಚಿ ಕಿವುಚಿ ನೀರೆಲ್ಲ ಚೆಲ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಿ ನೆನೆಯೋಕೆ ಇಡ್ತಾಯಿದ್ದೀನಿ. ಇದನ್ನು ಒನ್ ಅವರ್ ನೆನಿಬೇಕು. ಈಗ ನೋಡಿ ಅದು ನೆಂದಿದೆ, ಇದು ನೆಂದಿದೆ. ನೋಡಿ, ನಾನು ನೆನೆಸಿರೋ ನೀರನ್ನು ಒಂದು ಸಲ ತೊಳೆದ್ಬಿಟ್ಟು ಆ ನೀರೆಲ್ಲ ಬಗ್ಸ್ಬಿಟ್ಟು ಅದ್ರ ಜೊತೆಗೆ ಏನು ನೆನೆಸಿದ್ರು ಸಬ್ಬಕ್ಕಿನ ಮತ್ತು ಅವಲಕ್ಕಿ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಅದನ್ನು ಸೇರಿಸ್ಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊಬೇಕು. ಅಕ್ಕಿ, ಸಬ್ಬಕ್ಕಿ, ಅವಲಕ್ಕಿ ಎಲ್ಲ ಮೂರು ಮಿಕ್ಸ್ ಮಾಡಿಕೊಂಡು ಆಮೇಲೆ ನಾವು ಮಿಕ್ಸಿಗೆ ಹಾಕಿ ರುಬ್ಕೋಬೇಕಾಗತ್ತೆ. ಆವಾಗಲೇ ನಮಗೆ ಇಡ್ಲಿಗೆ ಹಸಿಟ್ಟು ಚೆನ್ನಾಗಿ ರೆಡಿ ಆಗೋದು. ಈಗ ನಾನು ಮಿಕ್ಸಿ ಜಾರ್ ತೊಗೊಂಡು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾನು ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಂಡು ನೀರು ಜಾಸ್ತಿ ಹಾಕ್ಕೊಂಡು ಹಾಕ್ಕೊಬಿಟ್ರಿ, ಯಾಕಂದ್ರೆ ತೆಳ್ಳಗಾಗ್ಬಿಟ್ರೆ ನಮ್ಮ ಮತ್ತೆ ಏನೂ ಮಾಡೋಕ್ಕಾಗಲ್ಲ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಇದನ್ನು ರುಬ್ಕೊಳ್ಳಿ. ನೀವು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರುಬ್ಕೋತಾ ಇದ್ದೀನಿ. ನೋಡಿ, ತುಂಬ ಸ್ವಲ್ಪ ನೈಸಾಗೇ ಇರಬೇಕು, ಯಾಕಂದರೆ ಇಡ್ಲಿ ಸಾಫ್ಟಾಗಿ ಬರ್ಬೇಕಂದ್ರೆ ಸ್ವಲ್ಪ ನೈಸಾಗಿರಬೇಕು. ಸ್ವಲ್ಪ ಈ ರೀತಿ ಮಾಡ್ಕೊಳ್ಳಿ ನೀವು. ಈಗ ನಾನು ಎಲ್ಲ ರುಬ್ಬಿದ್ದಾಯಿತು. ನಾನೊಂದು ಬಕೆಟ್ಗೆ ಇಟ್ಕೊಂಡು ಹಸಿಟ್ಟೆಲ್ಲ ಅದರಲ್ಲಿ ಹಾಕ್ಬಿಟ್ಟು ಕಲ್ಲುಪ್ಪು ಮೇಲೇ ಉದುರಿಸ್ಬಿಟ್ಟು ಹಾಗೆ ಬಿಡ್ತಾಯಿದ್ದೀನಿ. ಯಾಕಂದರೆ ನಾವು ಮೊದಲೇ ಮಿಕ್ಸ್ ಮಾಡಿದ್ರೆ ಬೆಳಗ್ಗೆ ಅಷ್ಟೊತ್ತು ಜಾಸ್ತಿ ಹುಳಿ ಬಂದುಬಿಡುತ್ತೆ. ಈಗ ನಾನು ಬೆಳಗ್ಗೆ ಬಂದು ತೆಗೆದು ನೋಡ್ತಾಯಿದ್ದೀನಿ ನೋಡಿ, ಮೇಲೆ ಬಂದ್ಬಿಟ್ಟು ಕಲ್ಲೆಲ್ಲ ಚೆನ್ನಾಗಿ ಎಲ್ಲ ನೆಂದ್ಕೊಂಡಿದೆ. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿಬಿಟ್ಟು ಹಸಿಟ್ಟು ಸ್ವಲ್ಪ ತೆಗೆದಿಟ್ಬಿಟ್ಟು ಇನ್ನು ಸ್ವಲ್ಪ ಮಾತ್ರ ಇಡ್ಲಿಗೆ ಇಟ್ಕೊತಾ ಇದ್ದೀನಿ. ಸ್ವಲ್ಪ ತೆಗೆದಿಟ್ಬಿಟ್ಟು ಇದಕ್ಕೆ ತಿಳಿ ಸಾರು ಯಾವ ರೀತಿ ಮಾಡ್ಕೊತೀನಿ ಅಂತ ತೋರಿಸ್ಕೊಡ್ತಾಯಿದ್ದೀನಿ. ನೋಡಿ, ನಾನು ಒಂದು ಐದಾರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಸಿ ಮೆಣಸಿನ್ಕಾಯಿ. ಅದ್ರ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಬೆಳ್ಳುಳ್ಳಿ ಬಿಡಿಸಿಟ್ಕೊಂಡಂಥ ಅರ್ಧ ಬೆಳ್ಳುಳ್ಳಿ, ಒಂದು ಐವತ್ತು ಗ್ರಾಮ್ ಅಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಈರುಳ್ಳಿ, ಎರಡು ನಾಟಿ ಟೊಮೊಟೊ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ತೊಗೊಂಡಿದ್ದೀನಿ. ಇಷ್ಟೇ ಬೇಕಾಗಿರೋದು ತಿಳಿ ಸಾರಿಗೆ. ಈಗ ನಾನು ಕುಕ್ಕರ್ಗೆ ಹಾಕ್ಕೊಂಡು ಅದಕ್ಕೆ ನೀರಲ್ಲಿ ಚೆನ್ನಾಗಿ ಬೇಳೆ ತೊಳೆದ್ಬಿಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊತಾ ಇದ್ದೀನಿ. ಐವತ್ತು ಗ್ರಾಮ್ ಬೇಳೆಗೆ ಒಂದು ಕಾಲು ಚೆಂಬು ನೀರು ಸೇರಿಸ್ಕೊತಾನೆ, ಅಂದರೆ ಮುಕ್ಕಾಲು ಲೀಟ್ರ್ ಸೇರಿಸ್ಕೊತಾ ಇದ್ದೀನಿ. ಒಂದು ಎರಡು ಟೊಮೊಟೊ ಹಚ್ಚಿಟ್ಕೊಂಡಿದ್ನ ಅದನ್ನು ಸೇರಿಸ್ಕೊಂಡು ಹಸಿಮೆಣ್ಸಿನ್ಕಾಯಿ ಸೇರಿಸ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು ಸೇರಿಸ್ಕೊಂಡು ಈರುಳ್ಳಿಯನ್ನು ಸೇರಿಸ್ಕೊತಾ ಇದ್ದೀನಿ ಕುಕ್ಕರ್ಗೆ, ಮತ್ತು ಬೆಳ್ಳುಳ್ಳಿಯನ್ನು ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇಷ್ಟನ್ನು ಅದನ್ನು ಸೇರಿಸ್ಕೊಂಡು ಅದ್ರ ಜೊತೆಗೆ ಜೀರಿಗೆ ಅರ್ಧ ಸ್ಪೂನ್ ಜೀರಿಗೆ ಏನು ಇಟ್ಕೊಂಡಿದ್ದೀನಿ ಅದನ್ನು ಸೇರಿಸ್ಕೊಂಡು ಒಂದು ಕಾಲು ಸ್ಪೂನಷ್ಟು ಅರಿಶಿನ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಕಲ್ಲುಪ್ಪನ್ನು ಸೇರಿಸ್ಕೊಂಡು ಇಷ್ಟನ್ನು ನಾವು ಸೌಟಲ್ಲಿ ಚೆನ್ನಾಗಿ ತಿರುವ್ಕೋಬೇಕು. ಚೆನ್ನಾಗಿ ತಿರುವಿಬಿಟ್ಟು ಇದನ್ನು ನಾವು ಕುಕ್ಕರು it gas ಮೇಲೆ ಇಟ್ಕೋಬೇಕು. ಈಗ ಅದಕ್ಕೆ ಸ್ವಲ್ಪ ನಾನು ಏನು ಮಾಡ್ತೀನಿ ಅಂದರೆ ಜಾಸ್ತಿ ಉಕ್ಕು ಬಿಡ್ತೈತೆ ಅಂದ್ಬಿಟ್ಟು ಒಂಚೂರು ಎಲ್ಲ ಎಣ್ಣೆ ಸವರ್ಕೋತೀನಿ ಸುತ್ತು. ಯಾವಾಗಲೂ ಅಷ್ಟೇ ನಾನು ಈ ರೀತಿ ಮಾಡ್ಕೊಳೋದ್ರಿಂದ ಕುಕ್ಕರ್ ಕೂಗಿದಾಗ ಹೊರಗಡೆ ಬರೋಲ್ಲ. ಈಗ ನಾನು ಕುಕ್ಕರ್ ಮುಚ್ಚಳ ಹಾಕ್ಬಿಟ್ಟು ಅದಕ್ಕೆ ವೆಯ್ಟ್ ಹಾಕಿ ಒಂದು ಮೂರರಿಂದ ಒಂದು ಎರಡರಿಂದ ಮೂರು ವಿಸಿಲ್ ಆದರೆ ಸಾಕು. ಯಾಕಂದರೆ ಸ್ವಲ್ಪ ನುಣ್ಣಗೆ ಬೆಂದ್ರೇ ತಿಳಿ ಸಾರು ಚೆನ್ನಾಗಿರೋದು. ಅದನ್ನು ಕುಕ್ಕರ್ ಮೇಲೆ ಇಟ್ಬಿಟ್ಟು ನಾನು ಚಟ್ನಿ ರೆಡಿ ಮಾಡ್ಕೊತಾಯಿದ್ದೀನಿ. ಮೊದಲಿಗೆ ಕಡಲೆ ಬೀಜ ಒಂದು ಇಪ್ಪತ್ತು ಗ್ರಾಮ್ ಅಷ್ಟು ನಾನು ಚಿಪ್ಪೆ ತೆಗೆದು ಹುರ್ಕೊಂಡು ಚಿಪ್ಪೆ ತೆಗೆದಿರೋ ಒಂದು ಇಪ್ಪತ್ತು ಗ್ರಾಮ್ ಕಡಲೆ ಬೀಜ ಸೇರಿಸ್ಕೊಂಡಿದ್ದೀನಿ. ಒಂದು ಕಪ್ಪಷ್ಟು ಸಣ್ಣ ಕಪ್ಪಲ್ಲಿ ಹಸಿ ಕೊಬ್ಬರಿ ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಕಡಲೆಪಪ್ಪು ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಕಡಲೆಪಪ್ಪು ಸೇರಿಸ್ಕೊಂಡಿದ್ದೀನಿ. ಒಂದು ಐದಾರು ಎಸಳು ಬೆಳ್ಳುಳ್ಳಿ ಸೇರಿಸ್ಕೊತಾ ಇದ್ದೀನಿ. ಒಂಚೂರು ಅದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಅದಕ್ಕೆ ಎಷ್ಟು ಬೇಕೋ ಹುಣಸೆಹಣ್ಣು ಒಂದು ನಿಂಬೆಹಣ್ಣಲ್ಲಿ ಅರ್ಧ ನಿಂಬೆಹಣ್ಣಲ್ಲಿ ಅರ್ಧ ಅಷ್ಟು ಹಾಕ್ಕೋತಾ ಇದ್ದೀನಿ. ಅದ್ರ ಜೊತೆಗೆ ನಾನು ಒಣಮೆಣ್ಸಿನ್ಕಾಯಿ ಸೇರಿಸ್ಕೊತಾ ಇದ್ದೀನಿ. ಏಕೆಂದರೆ ನಾನು ಸಾರಿಗೆ ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಇದಕ್ಕೆ ಒಣಮೆಣ್ಸಿನ ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಅದಕ್ಕೆ ನಾನು ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊತಾ ಇದ್ದೀನಿ. ಈಗ ಚಟ್ನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಆಯಿತು, ಚಟ್ನಿ ರೆಡಿ ಆಯಿತು ನೋಡಿ ಎಷ್ಟು ಚೆನ್ನಾಗಿದೆ. ಈ ರೀತಿ ನೀವು ಮೂರು ಹಾಕ್ಕೊಂಡು ಕಡಲೆ ಬೀಜ, ಕಡಲೆಪಪ್ಪು ಮತ್ತು ಕೊಬ್ಬರಿ ಇಷ್ಟನ್ನು ಹಾಕ್ಕೊಂಡು ನೀವು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈಗ ಅದಕ್ಕೆ ನಾನು ಒಗ್ಗರಣೆ ಬಟ್ಲಿಟ್ಕೊಂಡು ಚಟ್ನಿಗೆ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಈ ರೀತಿ ನಿಮ್ಮ ಮನೇಲಿ ಮಾಡಿ ಫಸ್ಟು ನಾನು ಕಾಲು ಸ್ಪೂನಷ್ಟು ಸಾಸಿವೆ ಹಾಕ್ಕೊಂಡಿದ್ದೀನಿ. ಆ ಜೊತೆಗೆ ಒಂದು ಅರ್ಧ ಸ್ಪೂನಷ್ಟು ಕಡಲೆಬೇಳೆ, ಅರ್ಧ ಸ್ಪೂನಷ್ಟು ಉದ್ದಿನಬೇಳೆ, ಒಂಚೂರು ಜೀರಿಗೆ ಒಗ್ಗರಣೆಗೆ. ಅದು ಸ್ವಲ್ಪ ಕಲರ್ ಚೇಂಜಾಗಿ ಸಾಸಿವೆ ಎಲ್ಲ ಚಿಟಪಟ ಅಂದಮೇಲೆ ಅದಕ್ಕೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿ ಒಂದೆರಡು ಸೇರಿಸ್ಕೊತಾ ಇದ್ದೀನಿ. ಒಂದು ಹತ್ತೆಲೆ ಕರಿಬೇವನ್ನು ಅದ್ರ ಜೊತೆಗೆ ಸೇರಿಸ್ಕೊತಾ ಇದ್ದೀನಿ. ಈ ರೀತಿ ಅದೆಲ್ಲ ಸ್ವಲ್ಪ ರೋಸ್ಟ್ ಆಗೋವರೆಗಿದ್ದು ಒಗ್ಗರಣೆ ನೋಡಿ ಕಲರ್ ಚೇಂಜ್ ಆಗಿದೆ. ಮತ್ತು ಕರಿಬೇವಿನ ಸೊಪ್ಪೆಲ್ಲ ನೋಡಿ ಯಾವ ಥರ ಎಲ್ಲ ರೋಸ್ಟ್ ಆಗಿದೆ. ಈ ರೀತಿ ಮಾಡಿಕೊಂಡು ಚಟ್ನಿಗೆ ಒಗ್ಗರಣೆ ಹಾಕ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ. ಈ ರೀತಿ ಖಂಡಿತ ನೀವು ಮನೇಲಿ ಟ್ರೈ ಮಾಡಿ. ಮಕ್ಕಳು ಬಾಕ್ಸ್ಗೂ ತೊಗೊಂಡೋದ್ರೆ ಖಂಡಿತ ಖಾಲಿ ಮಾಡ್ಕೊಂಬರ್ತಾರೆ, ತುಂಬ ಚೆನ್ನಾಗಿರುತ್ತೆ. ತಿಳಿ ಸಾರನ್ನು ತುಂಬ ಚೆನ್ನಾಗಿರುತ್ತೆ. ಈಗ ಚಟ್ನಿ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ರೆಡಿ ಆಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಈಗ ಚಟ್ನಿ ರೆಡಿ ಆಯಿತು. ಅದನ್ನು ಒಂದು ಸೈಡ್ಗೆ ಇಟ್ಬಿಟ್ಟು ಕುಕ್ಕರ್ ಕೂಗಿದೆ ಇವಾಗ ಒಂದು ಮೂರು ವಿಸಿಲು. ಇವಾಗ ತೆಗೆದು ನೋಡ್ತಾ ಇದ್ದೀನಿ ನೋಡಿ, ತಣ್ಣಗಾಗಿದೆ ಕುಕ್ಕರು. ತೆಗೆದು ನೋಡ್ತಾನೆ ನೋಡಿ ಎಷ್ಟು ನುಣ್ಣಗೆ ಬೆಂದ್ಕೊಂಡಿದೆ, ಕರೆಕ್ಟಾಗಿದೆ ನೀರು. ಇದಕ್ಕೆ ಇವಾಗ ನಾವು ಸೊಪ್ಪು ಮಸಿತೀರಲ್ಲ, ಬೇಳೆ ಮಸಿಯೋದು, ಅದನ್ನು ತಗೊಂಡು ಚೆನ್ನಾಗಿ ನೋಡಿ ಈ ರೀತಿ. ಯಾಕಂದರೆ ಅದು ಫಸ್ಟೇ ಹೆಸರುಬೇಳೆ ಬೇಗ ಬೆಂದ್ಕೊಂಬಿಡುತ್ತೆ. ಒಂದು ಮೂರು ವಿಸಿಲ್, ಯಾಕಂದರೆ ಟೊಮೊಟೊ ಮೆಣಸಿನ್ಕಾಯಿ ಹಾಕಿರ್ತಾರಲ್ಲ ಬೇಗ ಅದು ಬೇಯಲ್ಲ, ಅದಕ್ಕೋಸ್ಕರ ಒಂದು ಮೂರು ವಿಸಿಲ್ ಹೊಡೆಸ್ಕೋಬೇಕು ನೋಡಿ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕ್ಕೊಂಡು ಆದರೆ ತೆಳ್ಳಗೆ ಮಾಡ್ಕೊಬೇಕು. ಅದಕ್ಕೆ ಇದಕ್ಕೆ ಹೆಸರುಬೇಳೆ ತಿಳಿ ಸಾರು ಅಂತ ಹೇಳೋದು. ಇಡ್ಲಿಗಂತೂ ತುಂಬ ಚೆನ್ನಾಗಿರುತ್ತೆ, ಅಷ್ಟೇ ರುಚಿಯಾಗಿರುತ್ತೆ. ಈ ರೀತಿ ನೀವು ಖಂಡಿತ ಮನೇಲಿ ಟ್ರೈ ಮಾಡಿ ನೋಡಿ. ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಆವಾಗಲೇ ಚೆನ್ನಾಗಿರುತ್ತೆ ಇಡ್ಲಿಗೆ. ಅದಕ್ಕೆ ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಯಾಕಂದರೆ ಮೊದಲಿಗೆ ಸ್ವಲ್ಪ ಹಾಕಿದ್ದೆ, ಉಪ್ಪು ಕಡಿಮೆ ಆಯಿತು. ಈಗ ಒಂದು ಸ್ವಲ್ಪ, ಯಾಕಂದರೆ ಉಪ್ಪು ಕಡಿಮೆ ಆದರೆ ಮತ್ತೆ ಹಾಕ್ಕೊಬೋದು, ಆದರೆ ಜಾಸ್ತಿ ಆಗೋದ್ರಂತೂ ಆ ಸಾರೇ ಕೆಟ್ಟೋಗುತ್ತೆ. ಇವಾಗ ಅದನ್ನು ಒಂದು ಸುಮ್ಮನೆ ಹಂಗೆ ಕುದಿಸ್ಕೋಬೇಕಷ್ಟೇ. ಸಾರು ಒಂಚೂರು ಕುದಿ ಕುದಿಯೋಕ್ಕೆ ಬಿಟ್ಬಿಟ್ಟು ಒಂದು ಒಂದು ಮೂರು ಸ್ಪೂನಷ್ಟು ಎಣ್ಣೆ ಸೇರಿಸ್ಕೊಂಡು ಒಂದು ಪಾತ್ರೆಗೆ ಒಗ್ಗರಣೆಗೆ, ಅದ್ರ ಜೊತೆಗೆ ಒಂದು ಸ್ವಲ್ಪ ಸಾಸಿವೆ, ಮತ್ತು ಜೀರಿಗೆ, ಕರಿಬೇವಿನ ಸೊಪ್ಪು, ಜಜ್ಜಿಟ್ಕೊಳ್ಳೋಂಥ ಒಂದು ಐದಾರು ಎಸಳು ಬೆಳ್ಳುಳ್ಳಿ, ಇಷ್ಟೇ ಒಗ್ಗರಣೆಗೆ ಬೇಕಾಗಿರೋದು ಏನು ತಿಳಿಸಾರಿಗೆ. ಅದಕ್ಕೆ ಇದು ಬಂದ್ಬಿಟ್ಟು ನಾನು ಗುಂಡು ಮೆಣಸಿನ್ಕಾಯಿ ನಿಮ್ಗೆ ಗೊತ್ತು ಯಾವಾಗಲೂ ಒಗ್ಗರಣೆಗೆ ಹಾಕ್ತೀನಿ, ಅದು ತುಂಬ ರುಚಿ ಕೊಡುತ್ತೆ ಅಂತ ಒಂದು ಐದು ಮೆಣಸಿನ್ಕಾಯಿ ಗುಂಡು ಮೆಣಸಿನ್ಕಾಯಿ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಇಂಗು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಇಷ್ಟನ್ನು ನಾನು ಚೆನ್ನಾಗಿ ಅದು ರೋಸ್ಟ್ ಮಾಡ್ಕೊಂಡ್ಮೇಲೆ ಒಗ್ಗರಣೆ ಎಲ್ಲ ರೆಡಿ ಆದಮೇಲೆ ತಿಳಿಸಾರು ಅದನ್ನು ಹಾಕ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ತಿಳಿಸಾರು ಅಂದರೆ ತೆಳ್ಳಗೆ ಇರಬೇಕು, ಆವಾಗಲೇ ಅದು ಚೆನ್ನಾಗಿರೋದು ಇಡ್ಲಿಗೆ. ಅದ್ರ ಜೊತೆಗೆ ಕೊನೆಗೆ ನಾನು ಒಂಚೂರು ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಮತ್ತು ನಿಂಬೆಹಣ್ಣು ಬಂದು ಒಂದು ಅರ್ಧ ನಿಂಬೆಹಣ್ಣು ಹಾಕ್ಕೊಂಡು, ಯಾಕಂದರೆ ಹುಣ್ಸೆಹಣ್ಣು ಹಾಕಿಲ್ವಲ್ಲ, ಇದಕ್ಕೆ ನಿಂಬೆಹಣ್ಣು ಹಾಕ್ಕೊಂಡ್ರೆ ಖಂಡಿತ ತುಂಬ ಚೆನ್ನಾಗಿರುತ್ತೆ. ಹುಣ್ಸೆಹಣ್ಣು ಹಾಕ್ಕೊಂಡ್ರೆ ಚೆನ್ನಾಗಿರಲ್ಲ. ಅರ್ಧ ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ನೋಡಿ ಎಷ್ಟು ತೆಳ್ಳಗೆ ರೆಡಿ ಆಯಿತು, ಸೂಪರಾಗಿ ರೆಡಿಯಾಗಿದೆ ಹೆಸರುಬೇಳೆ ತಿಳಿಸಾರು. ಈ ರೀತಿ ನೀವು ಖಂಡಿತ ಮನೇಲಿ ಮಾಡ್ಕೊಳ್ಳಿ, ಇಡ್ಲಿಗೆ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಇಡ್ಲಿ ಬಟ್ಲುಗಳಿಗೆ ತೊಗೊಂಡು ಅದಕ್ಕೊಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ನಾನು ಇಡ್ಲಿಗೆ ಹಾಕ್ಕೋತಾ ಇದ್ದೀನಿ. ಇಡ್ಲಿ ಹಸಿಟ್ಟಂತೂ ಸ್ವಲ್ಪ ದೋಸೆಗನ ಸ್ವಲ್ಪ ಗಟ್ಟಿ ಇರಬೇಕು, ಜಾಸ್ತಿ ಗಟ್ಟಿ ಇರಬಾರ್ದು. ಆವಾಗಲೇ ಇಡ್ಲಿ ಗಟ್ಟಿ ಬಂದ್ಬಿಡೋದು. ಗಟ್ಟಿ ಹಸಿಟ್ಟಿದ್ರೆ ಗಟ್ಟಿ ಬಂದ್ಬಿಡುತ್ತೆ. ಸ್ವಲ್ಪ ಸಾಫ್ಟಾಗಿದ್ರೇ, ತೆಳ್ಳಗಿದ್ರೇ ಇಡ್ಲಿ ತುಂಬ ಮೆತ್ತಗೆ ಬರೋದು. ನೋಡಿ ನಾನು ಹಾಕ್ಕೊಂಡು ಇಟ್ಕೋತಾ ಇದ್ದೀನಿ. ಏನಂದರೆ ಸ್ವಲ್ಪ ತೆಳ್ಳಗೆ ಇರಲಿ ಹಸಿಟ್ಟು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಸ್ವಲ್ಪ ತೆಳ್ಳಗಿದ್ರೇ ನಿಮಗೆ ಇಡ್ಲಿ ತುಂಬ ಸಾಫ್ಟಾಗಿ ಬರೋದು. ತೀರಾ ಗಟ್ಟಿ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನೋಡಿ ಬೇಯಕ್ಕಿಟ್ಟಿದ್ದೀನಿ. ಈಗ ಇಡ್ಲಿ ರೆ ಮುಚ್ಚಳ ಮುಚ್ತಾ ಇದ್ದೀನಿ. ಇದೊಂದು ಐದು ನಿಮಿಷ ಬೆಂದರೆ ಸಾಕು. ಸಣ್ಣ ಉರಿ ಇಟ್ಕೊಳ್ಳಿ, ಫಸ್ಟ್ ಐಯಲ್ಲಿ ಇಟ್ಕೊಳ್ಳಿ, ಆಮೇಲೆ ಸಣ್ಣ ಉರಿ ಇಟ್ಕೊಂಡ್ರೆ ಸಾಕು. ಇಡ್ಲಿ ಸೂಪರಾಗಿ ರೆಡಿಯಾಗಿದೆ. ಎಷ್ಟು ಮೆತ್ತಗೆ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಎಷ್ಟು ಬೆಳ್ಳಗಿದೆ, ಅಷ್ಟೇ ಸಾಫ್ಟಾಗಿದೆ ಇಡ್ಲಿ. ನೋಡಿದ್ರೆ ತಿನ್ನೋಕ್ಕಷ್ಟೇ ಚೆನ್ನಾಗಿರುತ್ತೆ. ನೀವು ಈ ರೀತಿ ಖಂಡಿತ ಮನೇಲಿ ಟ್ರೈ ಮಾಡಿ ನೋಡಿ, ನನ್ನ ರುಚಿ ನೋಡಿ ನಂಗೆ ಕಮೆಂಟ್ ಮಾಡಿ. ಮಕ್ಳಿಗೂ ಅಷ್ಟೇ ಬಾಕ್ಸ್ಗಳಿಗೆ ಹಾಕಿ ಕಳಿಸ್ರೆ ಅವ್ರು ಖಂಡಿತ ಖಾಲಿ ಮಾಡ್ಕೊಂಬರ್ತಾರೆ. ನೋಡಿ ಎಷ್ಟು ಚೆನ್ನಾಗಿದೆ. ಚಟ್ನಿ ಏನಕ್ಕಂದರೆ ಮಕ್ಕಳಿಗೆ ತಿಳಿಸಾರು ಹಾಕಿ ಕಳ್ಸೋಕ್ಕಾಗಲ್ಲ, ಚಟ್ನಿ ಹಾಕಿ ಕಳಿಸ್ರೆ ಬಾಕ್ಸ್ಗಳಲ್ಲಿ ತಿಂದು ಬರ್ತಾರೆ. ಅದಕ್ಕೋಸ್ಕರ ಚಟ್ನಿ ತಿಳಿಸಾರು ಎರಡು ಮಾಡ್ಕೊಂಡಿದ್ದೀನಿ. ತುಂಬ ರುಚಿಯಾಗಿ ಬಂದಿದೆ, ತುಂಬ ಮೆತ್ತಗೂ ಬಂದಿದೆ, ತಿನ್ನೋಕ್ಕಷ್ಟೇ ಚೆನ್ನಾಗಿದೆ, ನೋಡೋಕ್ಕೂ ಅಷ್ಟೇ ಚೆನ್ನಾಗಿದೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ ಇಡ್ಲಿ. ನೋಡೋದಕ್ಕೆ ತಿನ್ನಬೇಕಪ್ಪ ಅನ್ನಿಸ್ತದೆ, ಆ ರೀತಿ ಬಂದಿದೆ. ಈ ರೀತಿ ನೀವು ಮನೇಲಿ ಟ್ರೈ ಮಾಡಿ ರುಚಿ ನೋಡಿ ನಾನು ಕಮೆಂಟ್ ಮಾಡಿ. ಯಾಕಂದರೆ ನನಗೆ ಎಲ್ಲ ಲೈಕ್ ಕೊಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ನಮಗೆ ಒಂಥರ ಖುಷಿ ಆಗುತ್ತೆ ಮತ್ತೆ ಮತ್ತೆ ವೀಡಿಯೋ ಮಾಡಾಕಬೇಕು ಅಂತ. ತುಂಬ ರುಚಿಯಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ನೋಡಿ. Thank you friend.